ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಇತ್ತೀಚೆಗೆ ಒ ಟಿ ಟಿಯಲ್ಲಿ ರಿಲೀಸ್ ಆದ ಟೂರಿಸ್ಟ್ ಫ್ಯಾಮಿಲಿ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಈ ಮೂವಿ ಥಿಯೇಟರ್ ಅಲ್ಲಿ ರಿಲೀಸ್ ಆದಾಗ ಭಾರಿ ಸದ್ದನ್ನ ಮಾಡಿತ್ತು. ಅಷ್ಟು ಸದ್ದನ್ನ ಮಾಡೋಕೆ ಕಾರಣ ಏನು ಅಂತ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಈ ಮೂವಿಯ ಒನ್ ಲೈನ್ ಸ್ಟೋರಿ ಏನಪ್ಪಾ ಅಂದ್ರೆ, ನಮ್ಮ ಕಥೆಯ ನಾಯಕ ಧರ್ಮದಾಸ್ ಅವನ ಫ್ಯಾಮಿಲಿ ಜೊತೆ ಶ್ರೀಲಂಕಾದಿಂದ ತಮಿಳುನಾಡಿಗೆ ಇಲ್ಲಿಗಲ್ ಆಗಿ ದೋಣಿಯಲ್ಲಿ ಬರ್ತಾರೆ. ಬಂದ ತಕ್ಷಣ ಪೊಲೀಸರ ಕೈಯಲ್ಲಿ ಸಿಕ್ಕಿ ಬೀಳ್ತಾರೆ. ಅವರು ಪೊಲೀಸರ ಕೈಲಿ ಸಿಕ್ಕಿ ಬಿದ್ದ ಮೇಲೆ ಏನಾಯ್ತು, ಅವರು ಶ್ರೀಲಂಕಾ ಇಂದ ಇಲ್ಲಿಗಲ್ ಆಗಿ ಬರೋಕೆ ಕಾರಣ ಏನು, ಕಡೆಗೆ ತಮಿಳುನಾಡಿಗೆ ಬಂದು ಏನ್ ಮಾಡಿದ್ರು, ಅವರ ಜೀವನದಲ್ಲಿ ಏನೇನೆಲ್ಲ ಆಯ್ತು, ಇದನ್ನೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದ್ರೂ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲನೇ ಸೀನಲ್ಲಿ ನಮ್ಮ ಕಥೆಯ ನಾಯಕ ಧರ್ಮದಾಸ್ ಅವನ ಹೆಂಡತಿ ಮತ್ತೆ ಮಕ್ಕಳ ಜೊತೆಯಲ್ಲಿ ಶ್ರೀಲಂಕಾ ಬಿಟ್ಟು ಸಮುದ್ರ ದಾಟಿಕೊಂಡು ದೋಣಿಯಲ್ಲಿ ತಮಿಳುನಾಡಿನ ರಾಮೇಶ್ವರಂಗೆ ಬರ್ತಾರೆ. ದೋಣಿ ಇಳಿದು ಬೀಚಲ್ಲಿ ಬರ್ತಾ ಇರ್ಬೇಕಾದ್ರೆ ಧರ್ಮದಾಸ್ನ ಚಿಕ್ಕ ಮಗ ದೋಣಿಯಲ್ಲಿ ಸೂಟ್ಕೇಸ್ ಬಿಟ್ಟಿರೋದಾಗಿ ಹೇಳಿ ವಾಪಸ್ ದೋಣಿ ಬಳಿ ಹೋಗ್ತಾನೆ. ಈ ಕಡೆ ಧರ್ಮದಾಸ್, ಅವನ ಹೆಂಡತಿ ಮತ್ತೆ ದೊಡ್ಡ ಮಗ ಮೂರು ಜನ ಪೊಲೀಸರ ಕೈಲಿ ಸಿಕ್ಕಿ ಬೀಳ್ತಾರೆ. ಕಡೆಗೆ ಚಿಕ್ಕ ಮಗನು ಸೂಟ್ಕೇಸ್ ತಗೊಂಡ್ ಬಂದು ಅವನು ಅವನ ಫ್ಯಾಮಿಲಿ ಜಾಯಿನ್ ಆಗ್ತಾನೆ. ಪೊಲೀಸರಲ್ಲಿ ಮೇನ್ ಪೊಲೀಸ್ ಆಗಿದ್ದ ಭೈರವ ಅನ್ನೋ ಪೊಲೀಸ್ ಧರ್ಮದಾಸ್ನ ಎಲ್ಲಿಂದ ಬರ್ತಿದ್ದೀರಾ ಅಂತ ಕೇಳಿದಾಗ ಅವನು ಶ್ರೀಲಂಕಾದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಬದುಕೋಕೆ ಕಷ್ಟ ಆಗಿ ತಮಿಳ್ನಾಡಿಗೆ ಬಂದಿರೋದಾಗಿ ಹೇಳ್ತಾನೆ. ಅಲ್ಲಿ ಧರ್ಮದಾಸ್ ಫ್ಯಾಮಿಲಿನ ಕರ್ಕೊಂಡು ಹೋಗೋಕೆ ಧರ್ಮದಾಸ್ನ ಹೆಂಡತಿಯ ಅಣ್ಣ ಪ್ರಕಾಶ್ ಬಂದಿರ್ತಾನೆ. ಅವನು ಕೂಡ ಪೊಲೀಸರ ಕೈಲಿ ಸಿಕ್ಕಾಕೊಳ್ತಾನೆ. ಪೊಲೀಸರು ಎಲ್ಲರನ್ನು ಜೀಪಲ್ಲಿ ಕೂರಿಸ್ಕೊಂಡು ಸ್ಟೇಷನ್ಗೆ ಹೋಗುವಾಗ ಧರ್ಮದಾಸ್ ಪೊಲೀಸರ ಕಾಲಿಗೆ ಬೀಳೋಕೆ ಹೋಗ್ತಾನೆ. ಅದ್ನ ಧರ್ಮದಾಸ್ನ ದೊಡ್ಡ ಮಗ ನೀತು ನೋಡಿ ಅವರಪ್ಪನ ಪೊಲೀಸರ ಕಾಲಿಗೆ ಬೀಳೋಕೆ ಬಿಡಲ್ಲ. ಈ ಕಡೆ ಧರ್ಮದಾಸ್ನ ಚಿಕ್ಕ ಮಗ ಅವನ ಬ್ಯಾಗಿಂದ ಒಂದು ನಾಯಿ ಮರಿನ ಈಚೆ ತೆಗಿತಾನೆ. ಈಚೆ ತೆಗೆದು ಆ ನಾಯಿ ಮರಿ ಹೆಸರು ಜೆನ್ನಿ, ಇದನ್ನ ನೀವೇ ಇಟ್ಕೊಳ್ಳಿ ಅಂತ ಭೈರವನಿಗೆ ಕೊಡ್ತಾನೆ. ನಮ್ಮ ವಾಪಸ್ ಶ್ರೀಲಂಕಾಗೆ ಬಿಟ್ರೆ ಅಲ್ಲಿ ನಮ್ಗೆ ತಿನ್ನೋಕು ಊಟ ಇರಲ್ಲ, ಈ ನಾಯಿ ಮರಿ ಆದ್ರೂ ನಿಮ್ ಜೊತೆ ಚೆನ್ನಾಗಿರ್ಲಿ ಅಂತ ಹೇಳ್ತಾನೆ. ಅವಾಗ ಭೈರವ ನಿನ್ನ ಹೆಸರೇನು ಅಂತ ಆ ಹುಡುಗನ್ನ ಕೇಳ್ತಾನೆ. ಅದಕ್ಕೆ ಧರ್ಮದಾಸ್ನ ಚಿಕ್ಕ ಮಗ ನನ್ನ ಹೆಸರು ಆಕಾಶ್ ಅಂತ ಹೇಳ್ತಾನೆ. ಭೈರವನ ಮಗನ ಹೆಸರು ಕೂಡ ಆಕಾಶೇ ಆಗಿರುತ್ತೆ. ಆದ್ರಿಂದ ಭೈರವನಿಗೆ ಧರ್ಮದಾಸ್ ಫ್ಯಾಮಿಲಿ ಮೇಲೆ ಕರುಣೆ ಬಂದು ಅವ್ರನ್ನೆಲ್ಲ ಅಲ್ಲೇ ಇಳಿಸಿ ಹೋಗ್ತಾನೆ. ಆಕ್ಚುಲಿ ಧರ್ಮದಾಸ್ನ ಚಿಕ್ಕ ಮಗನ ಹೆಸರು ಮುರುಳಿ ಅಂತ. ಭೈರವನ ಕೈ ಮೇಲೆ ಆಕಾಶ್ ಅಂತ ಇರೋದು ನೋಡಿ ಭೈರವನ ಮಗನ ಹೆಸರು ಆಕಾಶ್ ಇರ್ಬೇಕು ಅಂತ ಅನ್ಕೊಂಡು ಮುರುಳಿ ಅವನ ಹೆಸರು ಆಕಾಶ್ ಅಂತ ಸುಳ್ಳು ಹೇಳಿರ್ತಾನೆ. ಇದರಿಂದ ಮುರುಳಿ ಎಷ್ಟು ಕಿಲಾಡಿ ಅಂತ ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಅವ್ರ ಹತ್ರ ಇರೋ ನಾಯಿ ಮರಿ ಕೂಡ ಬೀಚಲ್ಲೇ ಸಿಕ್ಕಿರುತ್ತೆ.
ಧರ್ಮದಾಸ್ ರಾಮೇಶ್ವರಂ ಇಂದ ಹೋಗ್ಬೇಕಾದ್ರೆ ಡಸ್ಟ್ಬಿನ್ನಿಗೆ ಕಸ ಹಾಕಿ ಒಂದು ಕ್ಯಾಬ್ ಬುಕ್ ಮಾಡಿಕೊಂಡು ಪ್ರಕಾಶ್ ಮತ್ತೆ ಅವನ ಫ್ಯಾಮಿಲಿ ಜೊತೆ ಚೆನ್ನೈಗೆ ಬರ್ತಾನೆ. ಅಲ್ಲಿ ಪ್ರಕಾಶ್ ಧರ್ಮದಾಸ್ಗೆ ಒಂದು ಮನೆ ನೋಡಿರ್ತಾನೆ. ಅಲ್ಲಿಗೆ ಕ್ಯಾಬ್ ಅಲ್ಲಿ ಹೋಗುವಾಗ ಧರ್ಮದಾಸ್ಗೆ ರೋಡ್ ಸೈಡ್ ಅಲ್ಲಿ ಒಬ್ಬ ಹುಡುಗ ಬಿದ್ದಿರೋದು ಕಾಣಿಸುತ್ತೆ. ಯಾರು ಕೇರ್ ಮಾಡದೇ ಇದ್ರು ಧರ್ಮದಾಸ್ ಒಳ್ಳೆಯವನಾಗಿದ್ದರಿಂದ ಆಂಬುಲೆನ್ಸ್ಗೆ ಕಾಲ್ ಮಾಡಿ ಆ ಹುಡುಗನ್ನ ಹಾಸ್ಪಿಟಲ್ಗೆ ಕಳಿಸ್ತಾನೆ. ಅಲ್ಲಿಂದ ಧರ್ಮದಾಸ್ ಪ್ರಕಾಶ್ ಜೊತೆ ಚೆನ್ನೈಯಲ್ಲಿರೋ ಕೇಶವನಗರ ಕಾಲೋನಿ ಎಂಬ ಕಾಲೋನಿಗೆ ಹೋಗ್ತಾನೆ. ಅಲ್ಲಿ ಪ್ರಕಾಶ್ ಧರ್ಮದಾಸ್ ಫ್ಯಾಮಿಲಿಗೆ ಒಂದು ಮನೆ ನೋಡಿರ್ತಾನೆ. ಮನೆ ಒಳಗಡೆ ಹೋಗೋ ಮುಂಚೆ ದಾರಿಲಿ ಹೋಗ್ತಿದ್ದ ಒಂದು ಅಜ್ಜಿ ಧರ್ಮದಾಸ್ ಹೆಂಡತಿ ವಾಸಂತಿನ ಮಾತಾಡಿಸ್ತಾರೆ. ಆದ್ರೆ ಅಜ್ಜಿಯ ಗಂಡ ಅಷ್ಟಾಗಿ ಯಾರ ಜೊತೆನೂ ಮಾತಾಡ್ತಾ ಇರಲ್ಲ. ಅಲ್ಲಿಂದ ಧರ್ಮದಾಸ್, ವಾಸಂತಿ, ಅವನ ಮಕ್ಕಳು ಮುರುಳಿ, ನೀತು ಮತ್ತೆ ಪ್ರಕಾಶ್ ಎಲ್ರು ಮನೆ ಒಳಗಡೆ ಹೋದಾಗ ಗೊತ್ತಾಗುತ್ತೆ ಆ ಮನೆಯ ಓನರ್ ಪೊಲೀಸ್ ಅಂತ. ಮನೆಯ ಓನರ್ ಹೆಸರು ರಾಘವನ್. ಅವನಿಗೆ ಕುರಾಲ್ ಅನ್ನೋ ಮಗಳು ಇರ್ತಾಳೆ. ಅಲ್ಲಿ ರಾಘವನ್ ಧರ್ಮದಾಸ್ ಫ್ಯಾಮಿಲಿ ಬೇರೆ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ತಾ ಇರೋದು ನೋಡಿ ಅವರು ಕೇರಳ ಇಂದ ಬಂದಿರಬೇಕು ಅಂತ ಅನ್ಕೋತಾನೆ. ಧರ್ಮದಾಸ್ ಫ್ಯಾಮಿಲಿ ಕೂಡ ಅವರು ಮಲಯಾಳೀಸ್ ಅಂತ ನಾಟಕ ಮಾಡೋಕೆ ಶುರು ಮಾಡ್ತಾರೆ. ಆಮೇಲೆ ಎಲ್ರು ಮನೆ ಒಳಗಡೆ ಹೋದಾಗ ಮತ್ತೆ ಪಕ್ಕದ ಮನೆಯ ಅಜ್ಜಿ ಕಾಫಿ ತಗೊಂಡ್ ಬಂದು ಕೊಡ್ತಾರೆ. ಪ್ರಕಾಶ್ ಧರ್ಮದಾಸ್ ಫ್ಯಾಮಿಲಿಗೆ ಅಲ್ಲಿನ ಲೋಕಲ್ ಸ್ಲ್ಯಾಂಗ್ ಕಲಿಯೋವರೆಗೂ ಯಾರ ಜೊತೆನೂ ಮಾತಾಡಬೇಡಿ ಅಂತ ಹೇಳ್ತಾನೆ. ಆಮೇಲೆ ಪ್ರಕಾಶ್ ಆ ಮನೆಗೆ ಎಲ್ಲ ಐಟಮ್ಸ್ ತಂದು ಕೊಡ್ತಾನೆ. ಧರ್ಮದಾಸ್ ಕೆಲಸ ಹುಡುಕ್ತಾ ಇಡೀ ಚೆನ್ನೈ ಅಲೆದಾಡ್ತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ನಮಗೆ ಬಲವಂತ್ ಸಿಂಗ್ ಅನ್ನೋ ಒಬ್ಬ ಪೊಲೀಸ್ ಆಫೀಸರ್ನ ತೋರಿಸ್ತಾರೆ. ಅವನು ಯಾವುದೋ ಕೇಸ್ ಮೇಲೆ ಒಂದು ಹುಡುಗನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದು ಚೆನ್ನಾಗಿ ಸಾಯೋ ರೀತಿ ಹೊಡೆದಿರ್ತಾನೆ. ಅದೇ ದಿನ ಬಲ್ವಂತ್ ಸಿಂಗ್ಗೆ ರಾಮೇಶ್ವರಂನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ನ್ಯೂಸ್ ಬರುತ್ತೆ. ಅಲ್ಲಿಗೆ ಹೋಗಿ ನೋಡಿದಾಗ ಧರ್ಮದಾಸ್ ಕಸ ಹಾಕಿದ್ದ ಡಸ್ಟ್ಬಿನ್ ನಿಂದಾನೇ ಬಾಂಬ್ ಬ್ಲಾಸ್ಟ್ ಆಗಿರುತ್ತೆ. ಬಲ್ವಂತ್ ಸಿಂಗ್ ಅಲ್ಲಿರೋ ಸಿಸಿಟಿವಿಗಳನ್ನ ಚೆಕ್ ಮಾಡೋಕೆ ಹೇಳ್ತಾನೆ. ಅದನ್ನ ಆಲ್ರೆಡಿ ಚೆಕ್ ಮಾಡಿದ್ದ ಒಬ್ಬ ಪೊಲೀಸ್ ಆಫೀಸರ್ ಭೈರವನ ಬಳಿಗೆ ಬಂದು ಧರ್ಮದಾಸ್ ಕಸಾನ ಬುಟ್ಟಿಗೆ ಹಾಕಿರೋದು ತೋರಿಸಿ ಧರ್ಮದಾಸೇ ಬಾಂಬ್ ಬ್ಲಾಸ್ಟ್ ಆಗೋಕೆ ಕಾರಣ ಇರಬೇಕು ಅಂತ ಹೇಳ್ತಾನೆ. ಆದರೆ ಭೈರವ ಅದನ್ನ ನಂಬೋದಿಲ್ಲ. ಈ ಕಡೆ ಧರ್ಮದಾಸ್ನ ಚಿಕ್ಕ ಮಗ ಮುರಳಿ ಪಕ್ಕದ ಮನೆಯ ಒಬ್ಬರ ಜೊತೆ ಬೈಕಲ್ಲಿ ಸ್ಕೂಲ್ ವರೆಗೂ ಡ್ರಾಪ್ ಹಾಕಿಸ್ಕೊಳ್ತಾನೆ. ಸ್ಕೂಲ್ಗೆ ಹೋದಾಗ ಗೊತ್ತಾಗುತ್ತೆ ಅವನು ಡ್ರಾಪ್ ಹಾಕ್ಸ್ಕೊಂಡವರೇ ಅವನ ಸೋಷಿಯಲ್ ಟೀಚರ್ ಅಂತ. ಈ ಕಡೆ ಧರ್ಮದಾಸ್ ಕೆಲಸ ಹುಡುಕುವಾಗ ಅವರ ಏರಿಯಾದಲ್ಲೇ ಇರೋ ರಿಚರ್ಡ್ ಅನ್ನು ಅವರಿಗೆ ಡ್ರೈವರ್ ಬೇಕಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಪ್ರಕಾಶ್ ಸಹಾಯದಿಂದ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಂಡು ರಿಚರ್ಡ್ ಅವರ ಮನೆಗೆ ಹೋಗ್ತಾನೆ. ರಿಚರ್ಡ್ ಏಳು ದಿನ ಟೆಂಪರರಿಯಾಗಿ ಡ್ರೈವಿಂಗ್ ಮಾಡಿ ಇಷ್ಟ ಆದ್ರೆ ಮಾತ್ರ ಕೆಲಸಕ್ಕೆ ತಗೊಳ್ಳೋದಾಗಿ ಹೇಳ್ತಾನೆ. ರಿಚರ್ಡ್ ತುಂಬಾ ಒಳ್ಳೆ ಮನುಷ್ಯನಾಗಿರ್ತಾನೆ. ಅದಕ್ಕೆ ಧರ್ಮದಾಸ್ ಏಳು ದಿನ ಟೆಂಪರರಿಯಾಗಿ ವರ್ಕ್ ಮಾಡೋಕೆ ಒಪ್ಕೋತಾನೆ.
ಧರ್ಮದಾಸ್ ಪಕ್ಕದ ಮನೆಯ ಅಜ್ಜಿಗೆ ಒಂದು ದಿನ ಹುಷಾರಿರಲ್ಲ. ಅವತ್ತು ವಾಸಂತಿ ಅವರ ಮನೆಗೆ ಸ್ಪೆಷಲ್ ಆಗಿ ಅಡಿಗೆ ಮಾಡಿದ್ದೀನಿ ಅಂತ ತಗೊಂಡೋಗ್ತಾಳೆ. ಅದ್ನ ತಾತ ನೋಡಿ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳ್ತಾನೆ. ಅವಾಗ ವಾಸಂತಿ, ಅಜ್ಜಿಗೆ ಹುಷಾರಿಲ್ಲ ಅಂತ ನನಗೆ ಗೊತ್ತು, ಇದನ್ನ ತಂದಿರೋದು ನಿಮಗೆ ಅಂತ ಹೇಳ್ತಾಳೆ. ಆಮೇಲೆ ತಾತ ವಾಸಂತಿನ ಒಳಗೆ ಕರೀತಾನೆ. ಇಷ್ಟು ದಿನ ತಾತ ಯಾರ ಜೊತೆ ಕೂಡ ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಇವಾಗ ವಾಸಂತಿ ಜೊತೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಧರ್ಮದಾಸ್ ಡ್ರೈವಿಂಗ್ ಕೆಲಸನ ಶುರು ಮಾಡ್ಕೋತಾನೆ. ರಿಚರ್ಡ್ ಅವರ ಮನೆಯ ಪಕ್ಕದಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನು ಯಾವಾಗ್ಲೂ ಮನೆಯಲ್ಲಿ ಕುಡಿತಾ ಇರ್ತಾನೆ. ಯಾವಾಗ್ಲೂ ಯಾವುದೋ ನೋವಲ್ಲಿ ಇರೋ ರೀತಿ ಇರ್ತಾನೆ. ಆದ್ರೆ ಯಾರು ಆ ಹುಡುಗನ ಬಗ್ಗೆ ಕೇರ್ ಮಾಡ್ತಾ ಇರಲ್ಲ. ಅವನು ಕುಡಿದು ಬಾಟಲಿಗಳನ್ನ ಸ್ಕೂಲ್ ಟೀಚರ್ ಮನೆ ಮುಂದೆ ಹಾಕಿದ್ದ ಅಂತ ಒಂದು ದಿನ ಟೀಚರ್ ಹೋಗಿ ಆ ಹುಡುಗನಿಗೆ ಹೊಡಿತಾನೆ. ಅದನ್ನ ಧರ್ಮದಾಸ್ ನೋಡಿ ಆ ಹುಡುಗನ ಬಳಿ ಹೋಗಿ, ನಿನ್ಗೇನಾದ್ರೂ ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಹೇಳು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಬಲವಂತ್ ಸಿಂಗ್ ಕೈಲಿ ಒದೆ ತಿಂದಿದ್ದ ಆ ಹುಡುಗ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇರ್ತಾನೆ. ಆ ಟೆನ್ಷನ್ ಜೊತೆಗೆ ಬಲವಂತ್ ಸಿಂಗ್ಗೆ ಬಾಂಬ್ ಬ್ಲಾಸ್ಟ್ ಮಾಡಿರೋ ಕೇಸ್ ಕೂಡ ಇರುತ್ತೆ. ಸಿಸಿಟಿವಿ ಚೆಕ್ ಮಾಡಿದ್ರು ಅದರಿಂದ ಅವರಿಗೆ ಏನು ಯೂಸ್ ಆಗಲ್ಲ. ಯಾಕಂದ್ರೆ ರಾಮೇಶ್ವರಂಗೆ ಸಾವಿರಾರು ಜನ ಟೂರಿಸ್ಟ್ಗಳು ಬಂದು ಹೋಗ್ತಾ ಇರ್ತಾರೆ. ಅವಾಗ ಅಲ್ಲೇ ಇದ್ದ ಮುರುಗನನ್ನೋ ಪೊಲೀಸ್ ಆಫೀಸರ್ ಧರ್ಮದಾಸ್ ಫ್ಯಾಮಿಲಿಯ ಬಗ್ಗೆ ಬಲವಂತ್ ಸಿಂಗ್ಗೆ ಹೇಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಭೈರವ ಬಂದು ಮುರುಗನ್ನ ಸೈಡಿಗೆ ಕರ್ಕೊಂಡು ಹೋಗಿ ಅದನ್ನ ಧರ್ಮದಾಸೆ ಮಾಡಿದ್ದಾನೆ ಅಂತ ಹೇಳೋಕ್ಕಾಗಲ್ಲ, ಅವರು ಇಲ್ಲಿಗೆ ಬಂದಿರೋ ವಿಷಯ ಹಿಡ್ಕೊಂಡು ಆ ಫ್ಯಾಮಿಲಿಗೆ ಪ್ರಾಬ್ಲಮ್ ಮಾಡೋದು ತಪ್ಪು ಅಂತ ಮುರುಗನ್ಗೆ ಹೇಳ್ತಾನೆ. ಅವಾಗ ಮುರುಗನ್, ಏನಾದ್ರೂ ಈ ಕೇಸ್ ನಮ್ಮವರೆಗೂ ಬಂದ್ರೆ ಎಲ್ಲಾ ತಪ್ಪನ್ನ ನಿಮ್ಮೇಲೇನೆ ಹಾಕ್ತೀವಿ ಅಂತ ಹೇಳ್ತಾನೆ. ಈ ಕಡೆ ಧರ್ಮದಾಸ್ನ ದೊಡ್ಡ ಮಗ ನೀತು ಯಾವಾಗ್ಲೂ ಬೇಜಾರಲ್ಲೇ ಇರ್ತಾನೆ. ಯಾಕಂದ್ರೆ ಶ್ರೀಲಂಕಾದಲ್ಲಿ ಅವನು ಪ್ರೀತಿಸ್ತಾ ಇರೋ ಹುಡುಗಿ ಇರ್ತಾಳೆ. ಹಾಗೆ ಬೇಜಾರಲ್ಲಿ ಇದ್ದ ನೀತು ಮನೆ ಟೆರೆಸ್ ಮೇಲೆ ಕೂತ್ಕೊಂಡು ಸಾಂಗ್ ಕೇಳುವಾಗ ಅಲ್ಲಿ ಅವನು ಇನ್ನೊಬ್ಬ ಹುಡುಗನ್ನ ನೋಡ್ತಾನೆ. ಕಳ್ಳ ಇರಬೇಕು ಅಂತ ಅವನ್ನ ಹಿಡ್ಕೋತಾನೆ. ಅಲ್ಲಿಗೆ ನೀತು ಫ್ಯಾಮಿಲಿ ಮತ್ತೆ ಓನರ್ ರಾಘವನ್, ಅವನ ಹೆಂಡತಿ ಮತ್ತೆ ಮಗಳು ಕುರಾಲ್ ಕೂಡ ಬರ್ತಾರೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಆ ಹುಡುಗ ಬಂದಿರೋದು ಕುರಾಲ್ನ ಮೀಟ್ ಮಾಡೋಕೆ ಅಂತ. ಅದು ಗೊತ್ತಿಲ್ಲದೆ ನೀತು ಆ ಹುಡುಗನ ಮೊಬೈಲ್ ತಗೊಂಡು ಅದರಲ್ಲಿ ವೈಫ್ ಅಂತ ನಂಬರ್ ಸೇವ್ ಆಗಿರುತ್ತೆ, ಅದಕ್ಕೆ ಕಾಲ್ ಮಾಡ್ತಾನೆ. ನೋಡಿದ್ರೆ ಆ ಕಡೆಯಿಂದ ಕುರಾಲ್ನ ಫ್ರೆಂಡ್ ಹರಿಣಿ ಮಾತಾಡ್ತಾಳೆ. ಅಂದ್ರೆ ಆ ಹುಡುಗ ಹರಿಣಿ ಜೊತೆ ಸೇರ್ಕೊಂಡು ಕುರಾಲ್ಗೆ ಮೋಸ ಮಾಡ್ತಾ ಇರ್ತಾನೆ. ಇದು ಗೊತ್ತಾದಾಗ ಕುರಾಲ್ ಎಲ್ಲರ ಮುಂದೆ ಆ ಹುಡುಗನಿಗೆ ಹೊಡೆದು ಅವರಪ್ಪನಿಗೆ ನಿಜ ಹೇಳಿ ಅಲ್ಲಿಂದ ಬೇಜಾರಲ್ಲಿ ಮನೆ ಒಳಗೆ ಹೋಗ್ತಾಳೆ. ಕಡೆಗೆ ಧರ್ಮದಾಸ್ ಟೆಂಪರರಿ ಕೆಲಸದ ಏಳನೇ ದಿನ ಶುರುವಾಗುತ್ತೆ. ಅವತ್ತು ವಾಸಂತಿ ಧರ್ಮದಾಸ್ಗೆ ಊಟ ಕೊಟ್ಟು ಹೋಗೋಕೆ ರಿಚರ್ಡ್ ಮನೆ ಹತ್ರ ಬರ್ತಾಳೆ. ಅವಾಗ ಅಲ್ಲಿಗೆ ಪಕ್ಕದ ಮನೆಯ ಅಜ್ಜಿ ಬಂದು, ಡೈಲಿ ನನ್ ಗಂಡ ಬೇಗ ಎದ್ದು ನನ್ನನ್ನ ಎಬ್ಬಿಸ್ತಾ ಇದ್ರು, ಆದ್ರೆ ಇವತ್ತು ಅವರು ಇನ್ನೂ ಎದ್ದಿಲ್ಲ, ನನಗ್ ಭಯ ಆಗ್ತಿದೆ, ನೀವು ಬಂದು ಎಬ್ಬಿಸಿ ಅಂತ ವಾಸಂತಿನ ಕೇಳ್ಕೊತಾಳೆ. ವಾಸಂತಿ ಮತ್ತೆ ಧರ್ಮದಾಸ್ ಅಜ್ಜಿಯ ಮನೆಗೆ ಹೋಗ್ತಾರೆ.
ಅಲ್ಲಿ ತಾತ ಸತ್ತಿರೋ ರೀತಿ ಮಲಗಿರ್ತಾನೆ. ವಾಸಂತಿ ತಾತ ಸತ್ತೋಗಿರ್ಬೇಕು ಅಂತ ಅನ್ಕೋತಾಳೆ. ಆದ್ರೆ ತಾತ ಸತ್ತಿರಲ್ಲ, ಸುಮ್ನೆ ಮಲ್ಗಿರ್ತಾನೆ ಅಷ್ಟೇ. ಆದ್ರೆ ಶಾಕಿಂಗ್ ಅನ್ನೋ ಹಾಗೆ ಈಚೆ ಬಂದು ನೋಡಿದ್ರೆ ಆ ಅಜ್ಜಿ ತಾತ ಸತ್ತೋಗಿರ್ಬೋದು ಅನ್ನೋ ಭಯದಲ್ಲಿ ಅಜ್ಜಿನೇ ಸತ್ತೋಗಿರ್ತಾರೆ. ಅಜ್ಜಿ ಸತ್ತೋಗಿದ್ರು ಅಜ್ಜಿ ದೇಹ ನೋಡೋಕೆ ಯಾರು ಬರಲ್ಲ. ಯಾಕಂದ್ರೆ ಆ ತಾತ ಯಾರ ಜೊತೆನೂ ಅಷ್ಟಾಗಿ ಮಾತಾಡ್ತಾ ಇರಲ್ಲ. ಜೊತೆಗೆ ಆ ತಾತ ಮತ್ತೆ ಅಜ್ಜಿ ಓಡ್ ಬಂದು ಮದುವೆ ಆಗಿರ್ತಾರೆ. ಆದ್ರಿಂದ ಅಜ್ಜಿ ಫ್ಯಾಮಿಲಿಯವರು ಯಾರು ಅವರ ಜೊತೆ ಮಾತಾಡ್ತಾ ಇರಲ್ಲ, ಮತ್ತೆ ತಾತನ್ ಫ್ಯಾಮಿಲಿಯವರು ಕೂಡ ಯಾರು ಮಾತಾಡ್ತಾ ಇರಲ್ಲ. ಆದ್ರೆ ಅಜ್ಜಿ ಸತ್ತಿರೋದು ಗೊತ್ತಾಗಿ ಆ ಅಜ್ಜಿಯ ತಂದೆ ಬರ್ತಾ ಇರ್ತಾರೆ. ಅವಾಗ ತಾತ, ಅಜ್ಜಿಯ ತಂದೆ ನನ್ ಜೊತೆ ಹೋಗ್ಬೇಡ ಅಂತ ಅಜ್ಜಿಗೆ ಹೇಳಿದ್ರು, ಒಬ್ಬಳೇ ಸಾಯ್ತೀಯ ಅಂತ ಕೂಡ ಹೇಳಿದ್ರು. ನಾನು ಅವರು ಹೇಳಿದ ಹಾಗೇನೆ ಮಾಡ್ಬಿಟ್ಟೆ ಅಂತ ಆ ತಾತ ಅಳ್ತಾ ಇರ್ತಾನೆ. ಅದ್ನ ಕೇಳಿ ಧರ್ಮದಾಸ್ ಇಡೀ ಏರಿಯಾದವರನ್ನೇ ಕರ್ಕೊಂಡ್ ಬರ್ತಾನೆ. ಆಮೇಲೆ ಆ ಅಜ್ಜಿಯ ತಂದೆ ಬರ್ತಾರೆ. ಎಲ್ಲ ಸೇರಿ ಅಂತ್ಯ ಸಂಸ್ಕಾರ ಮುಗಿಸ್ತಾರೆ. ಈ ಕಡೆ ಒಂದಿನ ಭೈರವ ಕೆಲಸ ಮಾಡ್ತಿದ್ದ ಸ್ಟೇಷನ್ಗೆ ಒಂದು ಹುಡುಗ ಅವನ ನಾಯಿ ಕಳ್ತನ ಆಗಿದೆ ಅಂತ ಕಂಪ್ಲೇಂಟ್ ಕೊಡೋಕೆ ಬರ್ತಾನೆ. ಆ ನಾಯಿ ಬೇರೆ ಯಾವುದು ಅಲ್ಲ, ಬೀಚಲ್ಲಿ ಮುರುಳಿಗೆ ಸಿಕ್ಕಿದ್ದ ನಾಯಿನೇ ಆಗಿರುತ್ತೆ. ಆ ವಿಷಯ ಭೈರವನಿಗೆ ಗೊತ್ತಾದಾಗ ಧರ್ಮದಾಸ್ ಫ್ಯಾಮಿಲಿ ಅವನಿಗೆ ಸುಳ್ಳು ಹೇಳಿದ್ದಾರೆ, ಮತ್ತೆ ಮೋಸ್ಟ್ಲಿ ಬಾಂಬ್ ಬ್ಲಾಸ್ಟ್ ಹಿಂದೆ ಧರ್ಮದಾಸ್ ಕೈವಾಡ ಇರ್ಬೋದು ಅಂತ ಡೌಟ್ ಬರುತ್ತೆ. ಈ ಕಡೆ ನೀತು ಟೆರಸ್ಗೆ ಹೋದಾಗ ಅಲ್ಲಿ ರಾಘವನ್ ಮಗಳು ಕುರಾಲ್ ಕೂತಿರ್ತಾಳೆ. ನೀತು ಹೋಗಿ ಪಕ್ಕದಲ್ಲಿ ಕೂತ್ಕೋತಾನೆ. ಅಲ್ಲಿ ಗೊತ್ತಾಗುತ್ತೆ ಕುರಾಲ್ ಅವಳು ಪ್ರೀತಿಸಿದ ಹುಡುಗನಿಗೋಸ್ಕರ ಅವಳು ಲಂಡನ್ಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ದಾಳೆ ಅಂತ. ಹಾಗೆ ಇಬ್ರು ಮಾತಾಡ್ಬೇಕಾದ್ರೆ ನೀತು ಅವನಿಗೆ ಗರ್ಲ್ ಫ್ರೆಂಡ್ ಇದ್ದಾಳೆ, ಅವಳು ಶ್ರೀಲಂಕಾದಲ್ಲಿದ್ದಾಳೆ, ಮತ್ತೆ ಅವರು ಕೂಡ ಶ್ರೀಲಂಕಾ ಇಂದ ಇಲ್ಲಿಗೆ ಬಂದಿರೋದು, ಅದು ಇಲ್ಲಿಗಲ್ ಆಗಿ ಬಂದಿರೋದು ಅಂತ ಎಲ್ಲಾ ನಿಜ ಹೇಳ್ತಾನೆ. ಕುರಾಲ್ಗೆ ನೀತು ಅವಳನ್ನ ನಂಬಿ ಎಲ್ಲ ಹೇಳಿದ್ದು ಇಷ್ಟ ಆಗುತ್ತೆ. ಅವಳು ಯಾರಿಗೂ ಹೇಳೋಕೆ ಹೋಗಲ್ಲ. ಈ ಕಡೆ ಧರ್ಮದಾಸ್ ಏಳು ದಿನ ಆದ್ಮೇಲೆ ರಿಚರ್ಡ್ ಮನೆಗೆ ಹೋದಾಗ ರಿಚರ್ಡ್ ಕೆಲಸ ಕೊಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಧರ್ಮದಾಸ್ ರಿಚರ್ಡ್ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಅಲ್ಲಿಂದ ಹೋಗ್ತಾನೆ. ಅದೇ ದಿನ ರಾಘವನ್ನ ಹೆಂಡತಿ ಮನೆಯಲ್ಲಿ ಪ್ಲಂಬಿಂಗ್ ಕೆಲಸ ನಡೀತಾ ಇದೆ ಅಂತ ಹೇಳಿ ಕುರಾಲ್ನ ವಾಸಂತಿ ಮನೆಯಲ್ಲಿ ಬಿಟ್ಟು ಹೊರಗಡೆ ಹೋಗ್ತಾರೆ. ಅವತ್ತು ಧರ್ಮದಾಸ್ ಕೆಲಸ ಸಿಗ್ಲಿಲ್ಲ ಅಂತ ಎಣ್ಣೆ ಕುಡ್ಕೊಂಡು ಮನೆಗೆ ಬರ್ತಾನೆ. ಜೊತೆಗೆ ಮುರುಳಿ ಬೀಚಿಂದ ಎತ್ಕೊಂಡ್ ಬಂದಿದ್ದ ನಾಯಿ ಮರಿಯನ್ನು ಕೂಡ ಎಲ್ಲೋ ಬಿಟ್ಟು ಬಂದಿರ್ತಾನೆ. ಎಣ್ಣೆ ಕುಡ್ಕೊಂಡು ಬಂದು ಧರ್ಮದಾಸ್ ಜೋರಾಗಿ ಮಾತಾಡ್ತಾ ಇರ್ತಾನೆ. ಅವಾಗ ನೀತು ಸುಮ್ನಿರ್ದೆ ಅವರಪ್ಪನ ಜೊತೆನೆ ಜೋರಾಗಿ ಮಾತಾಡ್ತಾನೆ. ನೀತು ಯಾವಾಗ್ಲೂ ಧರ್ಮದಾಸ್ ಮೇಲೆ ಕೋಪ ಮಾಡ್ಕೊಂಡೇ ಇರ್ತಾನೆ. ಅದಕ್ಕೆ ಧರ್ಮದಾಸ್, ಒಂದು ಹುಡುಗಿಗೋಸ್ಕರ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ಯಾ, ನಾನು ನಿನ್ನ ಮತ್ತೆ ಅವಳನ್ನ ಒಂದ್ ಮಾಡ್ತೀನಿ, ಇವಾಗಲ್ಲ ಬಟ್ ಯಾವತ್ತಾದ್ರೂ ಒಂದಿನ ಒಂದ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಅವಾಗ ನೀತು, ಅದು ನಿಮ್ ಕೈಲಿ ಆಗಲ್ಲ, ಯಾಕಂದ್ರೆ ಅವಳಿಗೆ ಇವತ್ತು ಮದುವೆ ಆಯ್ತು ಅಂತ ಹೇಳ್ತಾನೆ. ಅದ್ನ ಕೇಳಿ ಧರ್ಮದಾಸ್ ಜೋರಾಗಿ ನಗಾಡ್ತಾ, ಏನು ನೀನು ಶ್ರೀಲಂಕಾ ಬಿಟ್ಟು ಇಲ್ಲಿಗೆ ಬಂದು ಹದಿನೈದು ದಿನ ಆಗಿದೆ ಅಷ್ಟೇ, ಅಷ್ಟ್ರಲ್ಲಿ ಅವಳು ನಿನ್ನ ಮರೆತು ಬೇರೆಯವನ್ ಜೊತೆ ಮದುವೆ ಆಗಿದ್ದಾಳ ಅಂದ್ರೆ ಅದು ನಿಜವಾದ ಪ್ರೀತಿ ಅಲ್ಲ ಬಿಡು ಅಂತ ಹೇಳ್ತಾನೆ.
ಅದಕ್ಕೆ ನೀತು ಕೋಪ ಮಾಡಿಕೊಂಡು ಅವರಪ್ಪ ಫೋರ್ಸ್ ಮಾಡಿ ಮದುವೆ ಮಾಡಿಸಿರ್ತಾರೆ. ಮತ್ತೆ ನಾನು ಕೋಪ ಮಾಡ್ಕೊಂಡಿರೋದು ನೀವು ನನ್ನ ಅವಳಿಂದ ದೂರ ಮಾಡಿದ್ರಿ ಅಂತ ಅಲ್ಲ, ನೀವು ಚಿಕ್ಕ ವಯಸ್ಸಿಂದ ನನ್ನ ಕಷ್ಟಪಟ್ಟು ಬೆಳೆಸಿದ್ದೀರಾ. ನಾನು ಇನ್ನೇನು ಕಾಲೇಜಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ, ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೋಬಹುದು ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ಅಲ್ಲಿಂದ ನನ್ನ ಕರ್ಕೊಂಡ್ ಬಂದ್ಬಿಟ್ರಿ. ಅದ್ರಿಂದ ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನನ್ಗೆ ನಿಮ್ ಮೇಲೆ ಕೋಪ ಇರೋದು, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋಕಾಗ್ತಿಲ್ಲ ಅಂತ ನನ್ಗೆ ನಿಮ್ ಮೇಲೆ ಕೋಪ ಬಂದಿರೋದು ಅಂತ ಅಳ್ತಾ ಹೇಳಿ ರೂಮ್ ಒಳಗೆ ಹೋಗ್ತಾನೆ. ಅವಾಗ ವಾಸಂತಿ ಧರ್ಮದಾಸ್ನ ಸಮಾಧಾನ ಮಾಡಿ ಊಟ ಕೊಡ್ತಾಳೆ. ಇದ್ನೆಲ್ಲ ಅಲ್ಲೇ ಕೂತ್ಕೊಂಡು ನೋಡ್ತಿದ್ದ ಕುರಾಲ್ ಕೂಡ ಊಟಕ್ಕೆ ಕೂತ್ಕೋತಾಳೆ. ಮುರಳಿ ಕೂಡ ಧರ್ಮದಾಸ್ನ ಸಮಾಧಾನ ಮಾಡಿ ಅವನು ಕೂಡ ಊಟಕ್ಕೆ ಕೂತ್ಕೋತಾನೆ. ನೀತು ಕೂಡ ಊಟಕ್ಕೆ ಬಂದಾಗ ಅವನು ಅವನ ಫ್ಯಾಮಿಲಿಗೆ ಒಂದು ವಿಡಿಯೋ ತೋರಿಸ್ತಾನೆ. ಅದ್ರಲ್ಲಿ ನೀತು ಪ್ರೀತಿಸ್ತಾ ಇದ್ದ ಹುಡುಗಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಮದುವೆ ಆಗ್ತಾ ಇರ್ತಾಳೆ. ಅದ್ನ ನೋಡಿ ಎಲ್ಲರಿಗೂ ನಗು ಬರುತ್ತೆ. ನೀತು ಅವಳ ತಂದೆ ಫೋರ್ಸ್ ಮಾಡಿ ಮದುವೆ ಮಾಡಿಸಿದ್ದಾರೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಅವಳೇ ಖುಷಿಯಿಂದ ಮದುವೆ ಆಗಿರ್ತಾಳೆ. ಇದನ್ನ ಕೇಳಿ ಮುರಳಿ ಕೂಡ ಸಾಂಗ್ ಹಾಕೊಂಡು ಡ್ಯಾನ್ಸ್ ಆಡ್ತಾನೆ. ಜೊತೆಗೆ ನೀತು ಮತ್ತೆ ಧರ್ಮದಾಸ್ ಕೂಡ ಡ್ಯಾನ್ಸ್ ಆಡ್ತಾ ಅವರ ನೋವನ್ನೆಲ್ಲ ಮರಿತಾರೆ. ಈ ಕಡೆ ಬಲ್ವಂತ್ ಸಿಂಗ್ ನ ಮೇಲಧಿಕಾರಿ ಹಾಸ್ಪಿಟಲ್ ಅಲ್ಲಿ ಇರೋ ಹುಡುಗ ಏನಾದ್ರೂ ಸತ್ತೋದ್ರೆ ಬಲ್ವಂತ್ ಸಿಂಗ್ ನ ಕೆಲ್ಸ ಹೋಗುತ್ತೆ, ಕೆಲ್ಸ ಹೋಗ್ಬಾರ್ದು ಅಂದ್ರೆ ಬಾಂಬ್ ಬ್ಲಾಸ್ಟ್ ಕೇಸ್ ನ ಸಾಲ್ವ್ ಮಾಡು ಅಂತ ಹೇಳ್ತಾರೆ. ಅದೇ ದಿನ ಭೈರವ ಬಲ್ವಂತ್ ಸಿಂಗ್ ಹತ್ರ ಬಂದು ಧರ್ಮದಾಸ್ ಫ್ಯಾಮಿಲಿ ಬಗ್ಗೆ ಹೇಳ್ಬಿಡ್ತಾನೆ. ಇವಾಗ ಎಲ್ಲ ಸೇರ್ಕೊಂಡು ಧರ್ಮದಾಸ್ ಫ್ಯಾಮಿಲಿನ ಹುಡುಕೋಕೆ ಶುರು ಮಾಡ್ತಾರೆ. ಈ ಕಡೆ ಮಾರನೇ ದಿನ ಧರ್ಮದಾಸ್ ರಿಚರ್ಡ್ ಮನೆಗೆ ಹೋಗಿ ಅವನಿಗೆ ಕೆಟ್ಟದಾಗಿ ಮಾತಾಡಿದ್ದಕ್ಕೆ ಕ್ಷಮೆ ಕೇಳಿ ಅವನು ಬಂದಿರೋದು ಶ್ರೀಲಂಕಾದಿಂದ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅವಾಗ ರಿಚರ್ಡ್ ಧರ್ಮದಾಸ್ ಕೆಲಸಕ್ಕೆ ಸೇರ್ಸ್ಕೊತಾನೆ. ಅಂದ್ರೆ ರಿಚರ್ಡ್ಗೆ ಧರ್ಮದಾಸ್ ಶ್ರೀಲಂಕಾದಿಂದ ಬಂದಿರೋದು ಅಂತ ಅವನು ಮಾತಾಡೋದ್ರಲ್ಲೇ ಗೊತ್ತಾಗಿರುತ್ತೆ. ಆದ್ರೆ ಅದನ್ನ ಧರ್ಮದಾಸೇ ಹೇಳಲಿ ಅಂತ ಏಳು ದಿನ ಟೆಂಪರರಿಯಾಗಿ ಕೆಲಸಕ್ಕೆ ಸೇರಿಸ್ಕೊಂಡಿರ್ತಾನೆ. ಇವಾಗ ಧರ್ಮದಾಸ್ ಎಲ್ಲಾ ನಿಜ ಹೇಳದ್ಮೇಲೆ ಮತ್ತೆ ಪರ್ಮನೆಂಟ್ ಆಗಿ ಕೆಲಸ ಕೊಡ್ತಾನೆ. ಜೊತೆಗೆ ಮೊದಲ ತಿಂಗಳ ಸಂಬಳ ಕೂಡ ಕೊಟ್ಟು ಕಳಿಸ್ತಾನೆ. ಈ ವಿಷಯ ಗೊತ್ತಾಗಿ ಧರ್ಮದಾಸ್ ಫ್ಯಾಮಿಲಿ ಖುಷಿ ಆಗ್ತಾರೆ. ಇದೇ ಖುಷಿಯಲ್ಲಿ ಧರ್ಮದಾಸ್ ಇಡೀ ಕಾಲೋನಿಯವರ ಎಲ್ಲರಿಗೂ ಅವನು ಶ್ರೀಲಂಕಾದಿಂದ ಬಂದಿರೋದು ಅಂತ ಹೇಳ್ಬಿಡ್ತಾನೆ. ಎಲ್ಲರಿಗೂ ನಿಜ ಗೊತ್ತಾದ್ರೂ ಧರ್ಮದಾಸ್ ಒಳ್ಳೆಯವನಾಗಿದ್ದರಿಂದ ಯಾರು ಧರ್ಮದಾಸ್ನ ಪೊಲೀಸರಿಗೆ ಹಾಕೊಡಲ್ಲ. ಹಾಗೆ ಕುರಾಲ್ಗೆ ನೀತು ಮೇಲೆ ಲವ್ ಆಗ್ತಾ ಇರುತ್ತೆ. ಕಾಲೋನಿಯವರೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ಭೈರವ ಸಿಸಿಟಿವಿ ಚೆಕ್ ಮಾಡಿ ಧರ್ಮದಾಸ್ನ ಕರ್ಕೊಂಡು ಹೋಗಿದ್ದ ಕ್ಯಾಬ್ ನ ಡ್ರೈವರ್ನ ಹುಡುಕ್ತಾರೆ. ಅವನಿಗೆ ಹೊಡೆದು ಧರ್ಮದಾಸ್ನ ಯಾವ ಏರಿಯಾದಲ್ಲಿ ಬಿಟ್ಟೆ ಅಂತ ಕೇಳ್ತಾರೆ. ಕ್ಯಾಬ್ ಡ್ರೈವರ್ ಎಲ್ಲಾ ವಿಷಯ ಹೇಳ್ತಾನೆ. ಈ ಕಡೆ ಅಜ್ಜಿಯ ಪುಣ್ಯತಿಥಿಯ ದಿನ ಎಲ್ಲ ಚರ್ಚ್ ಹತ್ರ ಸೇರಿರ್ತಾರೆ. ಎಲ್ಲ ಮೈಕಲ್ಲಿ ಅಜ್ಜಿಯ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವಾಗ ಏರಿಯಾದಲ್ಲಿದ್ದ ಯಾವಾಗ್ಲೂ ಮನೆಯಲ್ಲಿ ಕುಡಿತಾ ಬಿದ್ದಿರ್ತಿದ್ದ ಹುಡುಗ ಮೈಕ್ ಹತ್ರ ಹೋಗ್ತಾನೆ. ಹೋಗಿ ಅವನ ಕಥೆನ ಹೇಳೋಕೆ ಶುರು ಮಾಡ್ತಾನೆ.
ಅವನು ಅವನ ತಾಯಿ ಹುಟ್ಟಿದಾಗಿನಿಂದ ಅದೇ ಏರಿಯಾದಲ್ಲಿ ಇರ್ತಾರೆ. ಆದರೆ ಅವನ ತಾಯಿಗೆ ಕಾಯಿಲೆ ಇರುತ್ತೆ. ಆದ್ರಿಂದ ಅವರು ಬರ್ತಾ ಬರ್ತಾ ಎಲ್ಲಾನ ಮರೆಯೋಕೆ ಶುರು ಮಾಡ್ತಾರೆ. ಹಾಗೆ ಅವರು ಅವರ ಮಗನನ್ನೇ ಮರ್ತೋಗ್ತಾರೆ. ಆರು ತಿಂಗಳ ನಂತರ ಸತ್ತೇ ಹೋಗ್ತಾರೆ. ಈ ಏರಿಯಾದವರು ಯಾರು ಅವನ ತಾಯಿಯನ್ನು ನೋಡೋಕೆ ಬಂದಿರಲ್ಲ. ಆದ್ರಿಂದ ಅವನು ಕುಡ್ದು ಕುಡ್ದು ಸಾಯ್ಬೇಕು ಅಂತ ಅನ್ಕೊಂಡಿರ್ತಾನೆ. ಹಾಗೆ ಒಂದಿನ ವಿಷ ಕುಡ್ದು ರೋಡಲ್ಲಿ ಬರ್ಬೇಕಾದ್ರೆ ಕೆಳಗ್ ಬಿದ್ದೋಗ್ತಾನೆ. ಕೆಳಗಡೆ ಬಿದ್ದಾಗ ಅವನು ವಿಷ ಕುಡ್ದು ತಪ್ಪು ಮಾಡಿದ ಅಂತ ಅವನಿಗೆ ಅನ್ಸೋಕೆ ಶುರು ಆಗುತ್ತೆ. ಅವಾಗ ಯಾರಾದ್ರೂ ಬಂದು ಅವನ್ನ ಕಾಪಾಡ್ಲಿ ಅಂತ ಅನ್ಕೋತಾ ಇರ್ತಾನೆ. ಅದೇ ಟೈಮ್ಗೆ ಕ್ಯಾಬ್ ಅಲ್ಲಿ ಹೋಗ್ತಿದ್ದ ಧರ್ಮದಾಸ್ ಅವನನ್ನ ನೋಡಿ ಆಂಬುಲೆನ್ಸ್ ಅಲ್ಲಿ ಹಾಸ್ಪಿಟಲ್ಗೆ ಕಳ್ಸಿರ್ತಾನೆ. ಅದ್ರಿಂದ ಇವಾಗ ಅವನು ಕುಡಿಯೋದ್ನೆಲ್ಲ ಬಿಟ್ಟು ಮತ್ತೆ ನಾರ್ಮಲ್ ಆಗಿ ದುಬೈಗೆ ಹೋಗ್ತಾ ಇರೋದಾಗಿ ಹೇಳ್ತಾನೆ. ಆ ಹುಡುಗನ ಕತೆ ಕೇಳಿ ಎಲ್ಲರೂ ಅವನನ್ನ ಸಮಾಧಾನ ಮಾಡ್ತಾರೆ. ಅದೇ ದಿನ ಬಲ್ವಂತ್ ಸಿಂಗ್ ಭೈರವನ ಜೊತೆ ಹೋಗಿ ರಾಘವನ್ನ ಮೀಟ್ ಮಾಡ್ತಾನೆ. ಯಾಕಂದ್ರೆ ಕೇಶವನಗರ ರಾಘವನ್ ಅಂಡರಲ್ಲೇ ಬರ್ತಾ ಇರುತ್ತೆ. ರಾಘವನ್ನ ಕರ್ಕೊಂಡು ಕೇಶವನಗರ ಕಾಲೋನಿಗೆ ಬಲ್ವಂತ್ ಸಿಂಗ್ ಬರ್ತಾನೆ. ಬಂದು ಮೈಕಲ್ಲಿ ಅಲ್ಲಿ ಶ್ರೀಲಂಕಾದಿಂದ ಬಂದ ಟೆರರಿಸ್ಟ್ಗಳು ಇದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಆಮೇಲೆ ಎಲ್ಲರ ಮನೆಯನ್ನ ಚೆಕ್ ಮಾಡೋಕೆ ಹೋಗ್ತಾರೆ. ಅದ್ನ ನೋಡಿ ಧರ್ಮದಾಸ್ ಫ್ಯಾಮಿಲಿ ಭಯದಲ್ಲಿ ಇರ್ತಾರೆ. ಧರ್ಮದಾಸ್ ಅವನೇ ಹೋಗಿ ಸರೆಂಡರ್ ಆಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಕಡೆಗೆ ಬಲ್ವಂತ್ ಸಿಂಗ್ ಎಲ್ಲರ ಮನೆ ನೋಡ್ಕೊಂಡು ಧರ್ಮದಾಸ್ನ ಮನೆಗೆ ಬರ್ತಾನೆ. ಅಲ್ಲಿ ಧರ್ಮದಾಸ್ ಜೊತೆ ಮಾತಾಡಿ ಅವರ I D card ಎಲ್ಲ ಚೆಕ್ ಮಾಡ್ತಾನೆ. ಆಲ್ರೆಡಿ ಅವರು ಎಲ್ಲ ಡಾಕ್ಯುಮೆಂಟ್ಸ್ ಪ್ರಕಾಶ್ ಇಂದ ರೆಡಿ ಮಾಡಿಸ್ಕೊಂಡಿರ್ತಾರೆ. ಆದ್ರೆ ಧರ್ಮದಾಸ್ ಫ್ಯಾಮಿಲಿ ಶ್ರೀಲಂಕಾ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ತಿದ್ದಿದ್ರಿಂದ ಅವರ ಮೇಲೆ ಡೌಟ್ ಬರುತ್ತೆ. ಅದಕ್ಕೆ ಭೈರವನ ಕರೆಸ್ತಾರೆ. ಭೈರವ ಬಂದು ಶಾಕಿಂಗ್ ಅನ್ನೋ ಹಾಗೆ ಅವರಲ್ಲ ಅಂತ ಹೇಳ್ತಾನೆ. ಅದ್ನ ಕೇಳಿ ಬಲ್ವಂತ್ ಸಿಂಗ್ ಹಾಗಾದ್ರೆ ಅವರೆಲ್ಲ ಎಲ್ಲೋದ್ರು ಅಂತ ಭೈರವನಿಗೆ ಬೈತಾ ಇರ್ತಾನೆ. ಅವಾಗ ಹಾಸ್ಪಿಟಲ್ ಅಲ್ಲಿದ್ದ ಹುಡುಗ ಸತ್ತೋದ ಅಂತ ನ್ಯೂಸ್ ಬರುತ್ತೆ. ಆದ್ರಿಂದ ಬಲ್ವಂತ್ ಸಿಂಗ್ ನ ಅರೆಸ್ಟ್ ಮಾಡ್ಬೇಕು ಅಂತ ಆರ್ಡರ್ ಬರುತ್ತೆ. ಅದಕ್ಕೆ ಬಲ್ವಂತ್ ಸಿಂಗ್ ಅಲ್ಲಿಂದ ಹೋಗ್ಬಿಡ್ತಾನೆ. ಭೈರವ ಧರ್ಮದಾಸ್ ಫ್ಯಾಮಿಲಿ ಕಡೆ ನೋಡ್ತಾ ಹಾಗೆ ಸ್ಮೈಲ್ ಮಾಡ್ತಾ ಈಚೆ ಹೋಗ್ತಾನೆ. ಧರ್ಮದಾಸ್ ಈಚೆ ಓಡೋಗಿ ಯಾಕೆ ಅವನ್ ಫ್ಯಾಮಿಲಿನ ಹಿಡ್ಕೊಡ್ಲಿಲ್ಲ ಅಂತ ಕೇಳ್ತಾನೆ. ಅವಾಗ ಭೈರವ, ನಾನು ನೀನು ಒಳ್ಳೆಯವನ ಅಥವಾ ಕೆಟ್ಟವನ ಅಂತ ಡೌಟ್ ಅಲ್ಲೇ ಇಲ್ಲಿಗೆ ಬಂದೆ ಅಂತ ಹಾಗೆ ಒಂದು ಚಿಕ್ಕ ಫ್ಲಾಶ್ ಬ್ಯಾಕ್ ಹೇಳ್ತಾನೆ. ಅದೇನೆಂದ್ರೆ ಬಲ್ವಂತ್ ಸಿಂಗ್ ಭೈರವನ ಜೊತೆ ಎಲ್ಲರ ಮನೇನ ಚೆಕ್ ಮಾಡೋಕೆ ಹೋದಾಗ ಅಲ್ಲಿರೋ ಎಲ್ಲರೂ ಕೂಡ ಶ್ರೀಲಂಕಾದ ಸ್ಲ್ಯಾಂಗ್ ಅಲ್ಲೇ ಮಾತಾಡ್ತಾ ಇರ್ತಾರೆ. ಅದ್ನ ನೋಡಿ ಭೈರವನಿಗೆ ಧರ್ಮ ಒಳ್ಳೆಯವನು ಅಂತ ಕನ್ಫರ್ಮ್ ಆಗಿರುತ್ತೆ. ಆದ್ರಿಂದ ಭೈರವ ಧರ್ಮದಾಸ್ನ ಪೊಲೀಸರಿಗೆ ಹಿಡ್ಕೊಡ್ಲಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಧರ್ಮದಾಸ್ ಹಿಂದೆ ತಿರುಗಿದ್ರೆ ಇಡೀ ಕಾಲೋನಿ ಅವನ ಹಿಂದೆ ನಿಂತಿರುತ್ತೆ. ಮತ್ತೆ ಅವನು ಎತ್ಕೊಂಡು ಹೋಗಿ ಎಲ್ಲೋ ಬಿಟ್ಟು ಬಂದಿದ್ದ ನಾಯಿ ಮರಿ ಕೂಡ ವಾಪಸ್ ಬಂದಿರುತ್ತೆ. ಅಲ್ಲಿಗೆ ಮೂವಿ ಸುಖಾಂತ್ಯ ಆಗುತ್ತೆ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.